ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ವೀರೇಶ್ ಗಡ್ಡಿಮಾಳ್, ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು.
ನಾಳೆ ಪತ್ರಕರ್ತರ ಸಂಘದ ಚುನಾವಣೆ ಮತ್ತು ಫಲಿತಾಂಶ ಜಯ ಯಾರಿಗೆ? ಕನಕದಾಸರು ಒಬ್ಬ ವ್ಯಕ್ತಿಯಲ್ಲ, ಈ ನಾಡಿನ ಮಹಾನ್ ಶಕ್ತಿ K Virupakshappa. Shri Basava nursing paramedical ಕಾಲೇಜಿನಿಂದ ಅಂತಾರಾಷ್ಟ್ರೀಯ ಕ್ಯಾನ್ಸರ್ ಜಾಗೃತಿ ದಿನಾಚರಣೆ. ಗೌರಿ ಗಣೇಶನ ಹಬ್ಬ, ಸಕ್ಕರೆ ಹಾರತಿ ಬೆಳಗಿದ ಮಹಿಳೆಯರು.
S news, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ನಾಳೆ ರಾಯಚೂರು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ, ಕಾರ್ಯದರ್ಶಿ, ಉಪಾಧ್ಯಕ್ಷ, ಖಜಾಂಚಿ ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯ ಸ್ಥಾನಕ್ಕೆ ಚುನಾವಣೆ ನಡೆಯಲಿದ್ದು, ಸಂಜೆಯ ಹೊತ್ತಿಗೆ ಗೆಲುವು ಸತ್ಯನಾರಾಯಣ್ ಪೆನಲ್ಗೋ ಅಥವಾ ಗುರುನಾಥ್ ಪೆನಲ್ಗೋ ಎಂಬುದು ತಿಳಿಯಲಿದೆ.
ಈ ಬಾರಿ ರಾಜ್ಯ ಸಮ್ಮೇಳನ ನಮ್ಮ ಜಿಲ್ಲೆಯಲ್ಲೇ ನಡೆಯುತ್ತಿದ್ದು, ಅದಕ್ಕಾಗಿ ದುಡಿದ ನನಗೆ ಆಶೀರ್ವಾದ ಮಾಡಿ ಎಂದು ಗುರುನಾಥ್ ತಮ್ಮ ತಂಡದ ಪರವಾಗಿ ಮನವಿ ಮಾಡಿದರೆ, ಬಹಳ ವರ್ಷಗಳಿಂದ ಪ್ರಗತಿಪರ ಸಂಘಟನೆಗಳ ಜೊತೆಗೆ ಒಡನಾಡಿ ಆಗಿರುವ ಪತ್ರಿಕಾ ಸಂಪಾದಕರ ಬೆಂಬಲದೊಂದಿಗೆ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿರುವ ಕೆ ಸತ್ಯನಾರಾಯಣ್ ತಮ್ಮ ತಂಡಕ್ಕೆ ಬೆಂಬಲ ನೀಡಿ ಎಂದು ಮನವಿ ಮಾಡಿದ್ದಾರೆ. ಎರಡು ನೂರ ಐವತ್ತಕ್ಕೂ ಹೆಚ್ಚಿನ ಮತದಾರರು ನಾಳೆ ಮತದಾನ ಮಾಡಲಿದ್ದು, ಜಯ ಯಾರಿಗೆ ಎನ್ನುವುದು ನಾಳೆ ಸಂಜೆಯ ಹೊತ್ತಿಗೆ ಗೊತ್ತಾಗಲಿದೆ.
ಕನಕದಾಸರು ಒಬ್ಬ ವ್ಯಕ್ತಿಯಲ್ಲ, ಅವರೊಬ್ಬ ಮಹಾನ್ ಶಕ್ತಿ. ವಿಜಯನಗರ ಪಾಳೆಗಾರರ ಕಾಲದಲ್ಲಿ ಒಬ್ಬ ಗಡಿ ಕಾಯುವ ನಾಯಕನಾಗಿ ಜವಾಬ್ದಾರಿ ವಹಿಸಿಕೊಂಡ ನಾಯಕರಾಗಿದ್ದರು. ಜೀವನದಲ್ಲಿ ಜಿಗುಪ್ಸೆ ಹೊಂದಿ ಎಲ್ಲವನ್ನೂ ತ್ಯಜಿಸಿ ಒಬ್ಬ ದಾಸನಾಗಿ ಸಮಾಜಕ್ಕೆ ತಮ್ಮದೇ ಆದ ಮಹಾನ್ ಸೇವೆ ಸಲ್ಲಿಸಿದ ಒಬ್ಬ ಮಹಾನ್ ನಾಯಕ ಕನಕದಾಸರು. ಕವಿಯೂ ಹೌದು, ಸಾಹಿತಿಯೂ ಹೌದು, ಮಹಾನ್ ಭಕ್ತರೂ ಹೌದು ಎನ್ನುವುದನ್ನು ನಾವು ದಾಸರಲ್ಲಿಯೇ ವಿಶೇಷವಾಗಿ ಕನಕದಾಸರಲ್ಲಿ ಕಾಣಬಹುದು ಎಂದು ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಹೇಳಿದರು.
ತಾಲೂಕಾಡಳಿತದಿಂದ ನಗರದ ತಹಸೀಲ್ದಾರ್ ಕಚೇರಿಯಲ್ಲಿ ಸರಳ ಮತ್ತು ಅರ್ಥಗರ್ಭಿತವಾಗಿ ದಾಸರಲ್ಲಿ ದಾಸಶ್ರೇಷ್ಠ ಭಕ್ತ ಕನಕದಾಸರ ಭಾವಚಿತ್ರಕ್ಕೆ ಸಮಾಜದ ಮುಖಂಡರು, ತಾಲೂಕಾ ಅಧಿಕಾರಿಗಳ ಜೊತೆಯಲ್ಲಿ ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿದ ಅವರು, ಕನಕದಾಸರ ವಿಚಾರಗಳು ಹನ್ನೆರಡನೆಯ ಶತಮಾನದ ಬಸವಣ್ಣನವರ ವಿಚಾರಗಳಿಗೆ ಹೋಲುವಂತಹ ವಿಚಾರಗಳಾಗಿವೆ. ಬಹಳ ವಿಶೇಷವಾಗಿ ಭಕ್ತಿಯ ಕೀರ್ತನೆಗಳನ್ನು ರಚಿಸುವ ಮೂಲಕ ಹಾಗೂ ಸಮಾನತೆಯ ಹರಿಕಾರರಾಗಿ ಸಮಾಜವನ್ನು ತಿದ್ದುವಂತಹ ಕೆಲಸ ಮಾಡಿದ್ದಾರೆ. ಇಂತಹ ಒಬ್ಬ ಮಹಾನ್ ವ್ಯಕ್ತಿಯ ವಿಚಾರಗಳನ್ನು ಮೇಲುಕು ಹಾಕುವ ಮೂಲಕ ಪ್ರತಿಯೊಬ್ಬರೂ ಆಚರಿಸಿಕೊಂಡು ಹೋದಾಗ ಮಾತ್ರ ಬದಲಾವಣೆ ತರಲು ಸಾಧ್ಯ ಎಂದರು. ನಂತರ ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ ಮಾತನಾಡಿ, ಕನಕದಾಸರು ದಾಸ ಸಾಹಿತ್ಯ ಹಾಗೂ ಕೀರ್ತನೆಗಳನ್ನು ಬರೆಯುವ ಮೂಲಕ ಸಮ ಸಮಾಜದ ಕನಸು ಕಂಡವರು. ಹನ್ನೆರಡನೆಯ ಶತಮಾನದಲ್ಲಿ ಬಸವಣ್ಣ ಸಾರಿದ ಸಮಾನತೆಯನ್ನು ಹದಿನಾರನೇ ಶತಮಾನದಲ್ಲಿಯೂ ಕೂಡ ಕನಕದಾಸರು ಬರೀ ಕೀರ್ತನೆಗಳು ಅಲ್ಲದೆ ರಾಮಧಾನ್ಯ ಚರಿತ್ರೆ, ಮೋಹನ ತರಂಗಿಣಿ ಸೇರಿದಂತೆ ಇನ್ನು ಮುಂತಾದವುಗಳನ್ನು ರಚಿಸಿ ನಾಡಿನ ಜನತೆಗೆ ಒಂದು ಹೊಸ ಸಂದೇಶವನ್ನು ಸಾರಿದರು. ಅಂತಹ ಒಬ್ಬ ಮಹಾನ್ ಭಕ್ತ ಕನಕದಾಸರ ಜಯಂತಿ ಆಚರಿಸಿ ಅವರು ಸಮಾಜಕ್ಕೆ ಕೊಟ್ಟಂಥ ಮೌಲ್ಯಗಳನ್ನು ನಾವೆಲ್ಲರೂ ಅಳವಡಿಸಿಕೊಂಡು ಸಮಾಜದಲ್ಲಿ ಬದಲಾವಣೆ ತರೋಣ ಎಂದರು. ತದನಂತರ ಕನಕದಾಸರ ವೃತ್ತಕ್ಕೆ ತೆರಳಿ ಅವರ ಪ್ರತಿಮೆಗೆ ಪುಷ್ಪಾರ್ಚನೆ, ಹೂವಿನ ಹಾರವನ್ನು ಹಾಕಿ ಸಮಾಜದ ಮುಖಂಡರು, ಅಧಿಕಾರಿಗಳು ಗೌರವ ನಮನ ಸಲ್ಲಿಸಿದರು. ಈ ವೇಳೆ ಡೊಳ್ಳು ವಾದ್ಯಗಳ ಸಂಗಮ ಹಾಗೂ ವಿಜಯನಗರದ ಹೂವಿನಡಗಲಿಯ ಜನನಿ ಪುಷ್ಪಕಲಾ ಯುವಕ ಸಂಘ ರಿ ಹ್ಯಾರಡ್ ಅವರಿಂದ ಭಕ್ತ ಕನಕದಾಸರ ಹಾಡುಗಳು ಹಾಗೂ ಅವರ ಕೀರ್ತನೆಗಳನ್ನು ಹಾಡಿ ಕೇಳುಗರ ನೋಡುಗರ ಮನಸೂರೆಗೊಂಡರು. ಈ ವೇಳೆ ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ, ಶಾಸಕ ಹಂಪನಗೌಡ ಬಾದರ್ಲಿ, ಪೌರಾಯುಕ್ತ ಪಾಂಡುರಂಗ ಹಿಟಗಿ, ಇಒ ಚಂದ್ರಶೇಖರ್, ತಾಲೂಕಾ ಕುರುಬರ ಸಂಘದ ಅಧ್ಯಕ್ಷ ಕೆ ಭೀಮಣ್ಣ, ಬಿಜೆಪಿ ಮುಖಂಡ ಕೆ ಕರಿಯಪ್ಪ, ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಚಂದ್ರಶೇಖರ ಹಿರೇಮಠ್, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ H F Maski, M Doddabasavaraj, Suresh Kichcha, ಡಿಸ್ ಗಂಗಣ್ಣ, ಸಂಗ್ರಾಮ್ ಕಿಲ್ಲೇದ್, ಬೀರಪ್ಪ ಸಂಬೋಜಿ, ಫಕೀರಪ್ಪ ತಿಡಿಗೋಳ್, ರವಿ ಪನ್ನೂರ್, ಸೈಯದ ಹಾಸಿಫ್, ಮೋಹಿನ್ ಖಾನ್, ವೀರೋಜಿರಾವ್ ಸೇರಿದಂತೆ ಸಮಾಜದ ಮುಖಂಡರು ಭಾಗವಹಿಸಿ ಕನಕದಾಸರ ಜಯಂತಿಯನ್ನು ಯಶಸ್ವಿಗೊಳಿಸಿದರು.
ವಿಜಯನಗರ ಸಾಮ್ರಾಜ್ಯದ ಪಾಳೆಗಾರನಾಗುವುದರ ಮೂಲಕ ಮಹಾಸೂರನಾಗಿ ಗಡಿ ಕಾಯುವ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡಿರ್ತಕ್ಕಂಥ ಒಬ್ಬ ನಾಯಕ. ಜೀವನದ ಜಿಗುಪ್ಸೆಯಿಂದಾಗಿ ಎಲ್ಲವನ್ನ ತ್ಯಜಿಸಿ ತ್ಯಾಗ ಮಾಡಿ ಒಬ್ಬ ದಾಸನಾಗಿ ಸಮಾಜಕ್ಕೆ ಸೇವೆ ಸಲ್ಲುವ ಸಲ್ಲಿಸಿರುವಂಥ ಒಬ್ಬ ಮಹಾನ್ ನಾಯಕ. ಕನಕದಾಸ ಕವಿಯೂ ಹೌದು, ಸಾಹಿತಿಯೂ ಹೌದು, ಒಬ್ಬ ಮಹಾನ್ ಭಕ್ತನೂ ಹೌದು ಅನ್ನುವಂಥದ್ದನ್ನು ನಾವು ದಾಸರಲ್ಲಿ ವಿಶೇಷವಾದಂಥ ವ್ಯಕ್ತಿತ್ವವನ್ನು ಕನಕದಾಸರಲ್ಲಿ ಕಾಣುವಂಥದ್ದು. ಕನಕದಾಸರ ವಿಚಾರಗಳು ಯಾವ ಹನ್ನೆರಡನೇ ಶತಮಾನದ ಬಸವಣ್ಣನವರ ವಿಚಾರಗಳಿಗೆ ಹೋಲುವಂಥ ವಿಚಾರಗಳಾಗಿದ್ದು ಅನ್ನುವಂಥದ್ದು, ವಿಶೇಷವಾಗಿ ಭಕ್ತಿಯ ಕೀರ್ತನೆಗಳ ಮೂಲಕ ಸಮಾಜವನ್ನು ಬದಲಾವಣೆ ಮಾಡುವಂಥ ಪ್ರಯತ್ನ ಮಾಡಿರ್ತಕ್ಕಂಥದ್ದು ಕನಕದಾಸರು. ಸಮಾನತೆಯ ಹರಿಕಾರರಾಗಿ ಸಮಾಜವನ್ನು ತಿದ್ದುವಂಥ ಕೆಲಸ ಮಾಡಿರ್ತಕ್ಕಂಥದ್ದು. ಅಂಥ ಒಬ್ಬ ಮಹಾನ್ ವ್ಯಕ್ತಿಯ ವಿಚಾರಗಳನ್ನು ನಾವೆಲ್ಲರೂ ಕೂಡ ಮೆಲುಕು ಹಾಕುವುದರ ಮೂಲಕ ಜೀವನದಲ್ಲಿ ಆಚರಿಸಿಕೊಂಡು ಹೋಗುವಂತಹದ್ದೇ ಸಮಾಜದ ಬದಲಾವಣೆಗೆ ಸಾಧ್ಯ ಆಗ್ತದೆ. ಮನುಷ್ಯರೆಲ್ಲರೂ ಕೂಡ ಸಮಾನರು ಅನ್ನುವಂಥ ವಿಚಾರ ಅದು ಬಸವಣ್ಣ, ಕನಕ, ಭೂತನಾದಿಯಾಗಿ ನಾವೆಲ್ಲರೂ ಕೂಡ ಕೇಳಿರುವಂಥ ಈ ಎಲ್ಲ ವಿಚಾರಗಳನ್ನು ಆಚರಿಸಿಕೊಂಡು ನಮ್ಮ ಜೀವನವನ್ನು ಸುಧಾರಿಸುವುದರ ಜೊತೆಯಲ್ಲಿ ಸಮಾಜವನ್ನು ಸುಧಾರಿಸುವಂಥ ಕೆಲಸ ನಾವೆಲ್ಲರೂ ಮಾಡುವಂತಹದ್ದಾಗಲಿ ಅನ್ನುವಂಥ ಮಾತನ್ನು ಹೇಳಿ.
ದಾಸಶ್ರೇಷ್ಠ ಕನಕದಾಸರು ಇಂದಿನ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಬಾಡಾ ಗ್ರಾಮದಲ್ಲಿ ಜನಿಸಿದರು. ತಿಮ್ಮಪ್ಪ ನಾಯಕ ಎಂಬ ಪೂರ್ವ ಹೆಸರಿನೊಂದಿಗೆ ನಂತರ ಕನಕನಾಗಿ ಮಾರ್ಪಟ್ಟು ಕನಕದಾಸರಾಗಿ ದಾಸ ಸಾಹಿತ್ಯ ಕೀರ್ತನೆಗಳನ್ನು ಬರೆಯುವುದರ ಮುಖಾಂತರ ಒಂದು ಸಮಾಜದಲ್ಲಿ ಅವರ ಕೀರ್ತನೆಗಳಲ್ಲಿ ನಾವೆಲ್ಲರೂ ಕಾಣುವುದು ಒಂದು ಸಮಾಜದಲ್ಲಿರುವಂಥ ವಿಮರ್ಶೆಗೆ, ಸಾಮಾಜಿಕ ವಿಮರ್ಶೆ, ಟೀಕೆಗಳಾಗಿರ್ಬೋದು, ಅವೆಲ್ಲದರ ಮುಖಾಂತರ ಒಂದು ಸಮ ಸಮಾಜದ ನಿರ್ಮಾಣವನ್ನು ಮಾಡುವಂಥ ಕಲ್ಪನೆ ಮಾಡಿದರು. ಕುಲ ಕುಲವೆಂದು ಒಡೆದಾಡ್ತೀರಿ, ನಿಮ್ಮ ಕುಲದ ನೆಲವೇನಾದರೂ ಬಲ್ಲಿರಾ ಅಂತ. ಅದರ ಮುಖಾಂತರ ನಾವೆಲ್ಲರೂ ಒಂದೇ ಅಂತಕ್ಕಂಥ ಹನ್ನೆರಡನೇ ಶತಮಾನದಲ್ಲಿ ಏನು ಸಂತ ಶರಣರು ಸಾರಿದ್ರು, ಅದನ್ನು ಹದಿನಾರನೇ ಶತಮಾನದಲ್ಲಿ ಮತ್ತೆ ಕನ್ನಡ ನಾಡಿಗೆ ತಿಳುವಳಿಕೆ ಕೊಟ್ಟಂತಹ ದಾಸಶ್ರೇಷ್ಠ ಕನಕದಾಸರು. ಇದಲ್ಲದೆ ಬರೀ ಕೀರ್ತನೆಗಳಷ್ಟೇ ಅಲ್ಲದೆ ರಾಮಧಾನ್ಯ ಚರಿತೆ, ಮೋಹನ ತರಂಗಿಣಿ ಅನೇಕ ಕೃತಿಗಳ ಮುಖಾಂತರ ನಾಡಿನ ಜನತೆಗೆ ಒಂದು ವಿಶೇಷ ಸಂದೇಶವನ್ನು ಕೊಟ್ಟಿದ್ದಾರೆ. ಎಲ್ಲ ಮಹನೀಯರ ಜಯಂತಿಯಲ್ಲೂ ಸಹ ನಾವು ಅದನ್ನೇ ಹೇಳ್ತಾ ಬಂದಿದ್ದೀವಿ. ಅಂತಹ ಮಹಾನ್ ದಾರ್ಶನಿಕರ ಜೀವನವನ್ನು, ಅವರ ಆದರ್ಶ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹೋದಲ್ಲಿ ಹೋಗಿ ಹೋಗಿದ್ದೇ ಆದಲ್ಲಿ ನಾವು ಕನಕದಾಸ ಜಯಂತಿ ಆಗಿರ್ಬೋದು, ಎಲ್ಲ ದಾರ್ಶನಿಕರ ಜಯಂತಿಗೆ ಬೆಲೆ ಬಂದಂಗೆ ಆಗುತ್ತೆ.
ಜೆಪಿಪಿ ಜೈನ್ ಯುವ ಫೌಂಡೇಶನ್ ಹಾಗೂ ಅನ್ನದಾನೇಶ್ವರ ರಕ್ತದಾನ ಕೇಂದ್ರದ ಸಹಕಾರದಲ್ಲಿ ಶ್ರೀ ಬಸವ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಕಾಲೇಜು ವತಿಯಿಂದ ಉಚಿತ ರಕ್ತದಾನ ಶಿಬಿರ ಹಾಗೂ ಅಂತಾರಾಷ್ಟ್ರೀಯ ಕ್ಯಾನ್ಸರ್ ಜಾಗೃತಿ ದಿನವನ್ನು ಸಿಂಧನೂರು ನಗರದ ಆನಂದ್ ಪಬ್ಲಿಕ್ ಸ್ಕೂಲ್ನಲ್ಲಿ ಶುಕ್ರವಾರ ನವೆಂಬರ್ ಏಳರಂದು ಅರ್ಥಪೂರ್ಣ ಮತ್ತು ಭಾವಪೂರ್ಣವಾಗಿ ಆಚರಿಸಲಾಯಿತು.
ಕ್ಯಾನ್ಸರ್ ಜಾಗೃತಿ ದಿನದ ಅಂಗವಾಗಿ ವಿದ್ಯಾರ್ಥಿಗಳು ಕ್ಯಾನ್ಸರ್ ತಡೆಗಟ್ಟುವ ಕ್ರಮಗಳು, ಶೀಘ್ರ ಪತ್ತೆಯ ಅಗತ್ಯತೆ ಮತ್ತು ಆರೋಗ್ಯಕರ ಜೀವನ ಶೈಲಿ ಕುರಿತಾದ ಉಪನ್ಯಾಸ ನೀಡಿದರು. ಪೋಸ್ಟರ್ ಪ್ರದರ್ಶನ, ನಾಟಕ ಪ್ರದರ್ಶನದ ಮೂಲಕ ಶಾಲೆಯ ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸಲಾಯಿತು. ರಕ್ತದಾನ ಮಾನವತೆಯ ಮಹತ್ವದ ಕರ್ತವ್ಯವಾಗಿದ್ದು, ಪ್ರತಿಯೊಬ್ಬರೂ ಜೀವ ಉಳಿಸುವ ಮಹಾದಾನದಲ್ಲಿ ಭಾಗವಹಿಸಬೇಕು ಎಂದು ಹೇಳಲಾಯಿತು. ರಕ್ತದಾನ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಹಾಗೂ ಸ್ಥಳೀಯ ನಾಗರಿಕರು ಉತ್ಸಾಹದಿಂದ ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಜೆಪಿಪಿ ಜೈನ್ ಯುವ ಫೌಂಡೇಶನ್ ಸದಸ್ಯರು, ಅನ್ನದಾನೇಶ್ವರ ರಕ್ತದಾನ ಕೇಂದ್ರದ ಪ್ರತಿನಿಧಿಗಳು, ಆನಂದ್ ಪಬ್ಲಿಕ್ ಸ್ಕೂಲ್ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಕಾಲೇಜಿನ ಸಿಬ್ಬಂದಿಗಳಾದ ಡಾಕ್ಟರ್ ಸ್ವಾತಿ, ಮೇಘಾ, ಶಿಲ್ಪಾ, ಮಂಜುನಾಥ್ ಸೇರಿದಂತೆ ಕಾಲೇಜಿನ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಗೌರಿ ಪ್ರತಿಷ್ಠಾಪನೆ ನಟರಾಜ್ ಕಾಲೋನಿಯ ಬಸಯ್ಯಸ್ವಾಮಿ ಗುಂಜಳ್ಳಿ ಸಿಂಧನೂರ್ ಇಂದು ಶನಿವಾರ ಗೌರಿ ಗಣೇಶನ ಪ್ರತಿಷ್ಠಾಪನೆ ಮಾಡಿ ನಟರಾಜ್ ಕಾಲೋನಿಯ ನೂರಾರು ಮಹಿಳೆಯರು ಸಕ್ಕರೆ ಆರತಿ ಬೆಳಗಿ ನುಪಿದಾರವನ್ನು ಅರ್ಪಿಸಿ ಸಡಗರ ಸಂಭ್ರಮದಿಂದ ವಿಜೃಂಭಣೆಯಿಂದ ಗೌರಿ ಹಬ್ಬವನ್ನು ಆಚರಣೆ ಮಾಡಿದರು.
ಇದೇ ಸಂದರ್ಭದಲ್ಲಿ ಪಾರ್ವತಮ್ಮ ಬಸಯ್ಯಸ್ವಾಮಿ, ಶರಣಮ್ಮ ಈರಣ್ಣ, ಸುನಂದ ಗುರುಬಸಯ್ಯಸ್ವಾಮಿ ಹಿರೇಮಠ್, ಶಿಲ್ಪಾ ಹಿರೇಮಠ್, ಗಂಗಮ್ಮ ಹಿರೇಮಠ್, ಜ್ಯೋತಿ ಜಗದೀಶ್ ಮತ್ತು ಮಹಾಲಕ್ಷ್ಮಿ ಉಪಸ್ಥಿತರಿದ್ದರು.
ಹಚ್ಚಿಕೊಂಡು ವರವ ಕೊಡಮ್ಮ, ಚಂದದಿಂದ ಹಚ್ಚಿಕೊಂಡು ವರವ ಕೊಡಮ್ಮ.
ಇರ್ಫಾನ್ ಕೆ ಅವರ ಸಾರಥ್ಯದಲ್ಲಿ ಸಿಂಧನೂರಿನಲ್ಲಿ ನೈಜ ದೇಶಿ ಕನ್ನಡ ದಿನಪತ್ರಿಕೆ ಆರಂಭ, ವರದಿಗಾರರಿಗೆ ಅವಕಾಶ. ಕೇಂದ್ರ ವಾರ್ತಾ ಇಲಾಖೆಯಿಂದ ಮಾನ್ಯತೆ ಪಡೆದಿದೆ. ನೈಜ ದೇಶಿ ಕನ್ನಡ ದಿನಪತ್ರಿಕೆ ಜಿಲ್ಲಾ ಮತ್ತು ತಾಲೂಕು ಹಾಗೂ ಹೋಬಳಿ ಮಟ್ಟದ ವರದಿಗಾರರಿಗೆ ಸುವರ್ಣ ಅವಕಾಶ. ಜಿಲ್ಲೆಯ ರಾಯಚೂರು, ಸಿಂಧನೂರು, ಲಿಂಗಸ್ಗೂರು, ಮಸ್ಕಿ, ಸಿರವಾರ, ದೇವದುರ್ಗ ಮತ್ತು ಅರಕೇರಾ ತಾಲೂಕು ಹಾಗೂ ಹೋಬಳಿಯಲ್ಲಿ ಪತ್ರಕರ್ತರಾಗಿ ಕಾರ್ಯನಿರ್ವಹಿಸಲು ಪತ್ರಕರ್ತರು ಬೇಕಾಗಿದ್ದು ಆಸಕ್ತರು ಸಂಪರ್ಕ ಮಾಡಬಹುದಾಗಿದೆ. ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಶಿಕ್ಷಣ ಹಾಗೂ ಅನುಭವ ಇರುವವರಿಗೆ ಮೊದಲ ಆದ್ಯತೆ. ಆಸಕ್ತರು ಮೇಲ್, ವಾಟ್ಸಪ್ ಮೂಲಕ ತಮ್ಮ ದಾಖಲಾತಿಗಳನ್ನು ಕಳುಹಿಸಬಹುದು. ಮೊಬೈಲ್ ಸಂಖ್ಯೆ ಮೂಲಕವೂ ಸಂಪರ್ಕಿಸಬಹುದು. ಇರ್ಫಾನ್ ಕೆ, ಸಂಪಾದಕರು, ನೈಜ ದೇಶಿ ಕನ್ನಡ ದಿನಪತ್ರಿಕೆ, Sindhanur. Mobile number double nine zero double two double seven five double eight, nine double eight zero seven zero seven five eight seven, nine double zero eight seven eight seven five eight six.
ಮತ್ತೊಮ್ಮೆ ಮುಖ್ಯಾಂಶಗಳು.
ನಾಳೆ ಪತ್ರಕರ್ತರ ಸಂಘದ ಚುನಾವಣೆ ಮತ್ತು ಫಲಿತಾಂಶ ಜಯ ಯಾರಿಗೆ? ಕನಕದಾಸರು ಒಬ್ಬ ವ್ಯಕ್ತಿಯಲ್ಲ, ಈ ನಾಡಿನ ಮಹಾನ್ ಶಕ್ತಿ. K Virupakshappa. Shri Basava nursing paramedical ಕಾಲೇಜಿನಿಂದ ಅಂತಾರಾಷ್ಟ್ರೀಯ ಕ್ಯಾನ್ಸರ್ ಜಾಗೃತಿ ದಿನಾಚರಣೆ. ಗೌರಿ ಗಣೇಶನ ಹಬ್ಬ, ಸಕ್ಕರೆ ಹಾರತಿ ಬೆಳಗಿದ ಮಹಿಳೆಯರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news, ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.